ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ತ್ವಮೇವ ಮಾತಾ ಚ ಪಿತಾ ತ್ವಮೇವ, ತ್ವಮೇವ ಬಂಧುಶ್ಚ ಸಖಾ ತ್ವಮೇವ, ತ್ವಮೇವ ವಿದ್ಯಾ ದ್ರವಿಣಂ ತ್ವಮೇವ, ತ್ವಮೇವ ಸರ್ವಂ ಮಮ ದೇವ ದೇವ. ಶ್ರೋತೃಗಳಿಗೆ ಶ್ರೀ Shiva Purana ದ ರುದ್ರ ಸಂಹಿತೆಯ ಪಾರ್ವತೀ ಖಂಡದ ಭಾಗಗಳಿಗೆ ಸ್ವಾಗತ. ಪಾರ್ವತಿಯು ಶಿವನನ್ನು ಒಲಿಸಿಕೊಳ್ಳಲು ಶಿವಪಂಚಾಕ್ಷರಿ ಮಂತ್ರವನ್ನು ಬಳಸಿಕೊಂಡು ಅದನ್ನು ಧಾರಣ ಮಾಡಿ ಅದರಿಂದ ಶಿವನನ್ನು ಒಲಿಸಿಕೊಳ್ಳಲು ಘನಘೋರವಾದ ತಪಸ್ಸನ್ನು ಮಾಡುತ್ತಿರುವಳು. ಬ್ರಹ್ಮದೇವರು ಮುಂದುವರಿಸಿ ಹೇಳುತ್ತಾರೆ, ಮುನೀಶ್ವರನೇ, ಶಿವನ ಪ್ರಾಪ್ತಿಗಾಗಿ ಪಾರ್ವತಿಯು ಹೀಗೆ ತಪಸ್ಸು ಮಾಡುತ್ತಾ ಅನೇಕ ವರ್ಷಗಳು ಕಳೆದು ಹೋದವು. ಆದರೂ ಭಗವಾನ್ ಶಂಕರನು ಪ್ರಕಟನಾಗಲಿಲ್ಲ. ಆಗ ಹಿಮಾಚಲ, ಮೇನಾದೇವಿ, ಮೇರು, ಮಂದರಾಚಲ ಮೊದಲಾದವರು ಬಂದು ಪಾರ್ವತಿಯನ್ನು ಸಮಜಾಯಿಸಿ ಶಿವನ ಪ್ರಾಪ್ತಿಯು ಅತ್ಯಂತ ದುಷ್ಕರವಾಗಿದೆ ಎಂದು ಹೇಳಿ ನೀನು ತಪಸ್ಸನ್ನು ಬಿಟ್ಟು ಮನೆಗೆ ಮರಳು ಎಂದು ಒತ್ತಾಯಿಸಿದರು. ಆಗ ಅವರೆಲ್ಲರ ಮಾತು ಕೇಳಿ ಪಾರ್ವತಿಯು ಹೇಳುತ್ತಾಳೆ, ತಂದೆ ತಾಯಿಯವರೇ ಹಾಗೂ ಬಾಂಧವರೇ, ನಾನು ಹಿಂದೆ ಹೇಳಿದ ಮಾತನ್ನು ನೀವೆಲ್ಲ ಮರೆತು ಬಿಟ್ಟಿರಾ? ಇರಲಿ, ಈಗಲೂ ನನ್ನ ಪ್ರತಿಜ್ಞೆಯನ್ನು ಕೇಳಿರಿ. ಸಿಟ್ಟಿನಿಂದ ಕಾಮದೇವನನ್ನು ಭಸ್ಮ ಮಾಡಿಬಿಟ್ಟ ಮಹಾದೇವನು ವಿರಕ್ತನಾಗಿದ್ದರು ನಾನು ನನ್ನ ತಪಸ್ಸಿನಿಂದ ಆ ಭಕ್ತ ವತ್ಸಲ ಭಗವಾನ್ ಶಂಕರನನ್ನು ಖಂಡಿತವಾಗಿ ಸಂತುಷ್ಟಗೊಳಿಸುವೆನು. ನೀವೆಲ್ಲರೂ ಸಂತೋಷದಿಂದ ತಮ್ಮ ತಮ್ಮ ಮನೆಗಳಿಗೆ ತೆರಳಿರಿ. ಮಹಾದೇವನು ಸಂತುಷ್ಟನಾಗುವುದರಲ್ಲಿ ಸಲ್ಲದ ವಿಚಾರದ ಅವಶ್ಯಕತೆಯಿಲ್ಲ. ಕಾಮದೇವನನ್ನು ಭಸ್ಮವಾಗಿಸಿದ, ಈ ಪರ್ವತದ ವನವನ್ನು ಭಸ್ಮ ಮಾಡಿದ ಆ ಭಗವಾನ್ ಶಂಕರನನ್ನು ನಾನು ಕೇವಲ ತಪಸ್ಸಿನಿಂದಲೇ ಇಲ್ಲಿಗೆ ಕರೆಸುವೆನು. ಮಹಾನುಭಾವರೇ, ಮಹಾ ತಪೋಬಲದಿಂದಲೇ ಭಗವಾನ್ ಸದಾಶಿವನ ಸೇವೆಯು ಸುಲಭವಾಗಬಲ್ಲದು ಎಂಬುದನ್ನು ನೀವೆಲ್ಲ ತಿಳಿಯಿರಿ. ಇದನ್ನು ನಾನು ನಿಮ್ಮಲ್ಲಿ ತ್ರಿವಾರ ಸತ್ಯವಾಗಿ ಹೇಳುತ್ತಿದ್ದೇನೆ. ಸುಮಧುರವಾಗಿ ಮಾತನಾಡುವ ಪರ್ವತರಾಜಕುಮಾರಿ ಶಿವೆಯು ತಾಯಿ ಮೇನೆಯಲ್ಲಿ, ಅಣ್ಣ ಮೈನಾಕನಲ್ಲಿ, ತಂದೆ ಹಿಮವಂತನಲ್ಲಿ, ಮಂದರಾಚಲನೆ ಮುಂತಾದವರಲ್ಲಿ ಹೀಗೆ ಹೇಳಿ ಸುಮ್ಮನಾದಳು. ಶಿವೆಯು ಹೀಗೆ ಹೇಳಿದಾಗ ಬುದ್ಧಿವಂತರಾದ ಹಿಮವಂತನೇ ಮೊದಲಾದವರು ಗಿರಿಜೆಯನ್ನು ಪದೇ ಪದೇ ಪ್ರಶಂಸಿಸುತ್ತಾ ಅತ್ಯಂತ ವಿಸ್ಮಿತರಾಗಿ ಬಂದ ಹಾಗೆಯೇ ಮರಳಿ ಹೋದರು. ಅವರೆಲ್ಲರೂ ಹೊರಟು ಹೋದ ಬಳಿಕ ಸಖಿಯರಿಂದ ಸುತ್ತುವರಿದ ಪಾರ್ವತಿಯು ಮನಸ್ಸಿನಲ್ಲಿ ಯಥಾರ್ಥವಾಗಿ ನಿಶ್ಚಯಿಸಿಕೊಂಡು ಮೊದಲಿಗಿಂತಲೂ ಹೆಚ್ಚು ಉಗ್ರವಾದ ತಪಸ್ಸಿಗೆ ತೊಡಗಿದಳು. ಮುನಿಶ್ರೇಷ್ಠನೇ, ಆಕೆಯ ಮಹಾನ್ ತಪಸ್ಸಿನಿಂದ ದೇವತೆಗಳು, ಅಸುರರು, ಮನುಷ್ಯರು ಮತ್ತು ಚರಾಚರ ಪ್ರಾಣಿಗಳ ಸಹಿತ ಮೂರು ಲೋಕಗಳು ಸಂತಪ್ತವಾದವು. ಆಗ ಸಮಸ್ತ ದೇವತೆಗಳು, ಅಸುರರು, ಯಕ್ಷರು, ಕಿನ್ನರರು, ಚಾರಣರು, ಸಿದ್ಧರು, ಸಾಧ್ಯರು, ಮುನಿಗಳು, ವಿದ್ಯಾಧರರು, ದೊಡ್ಡ ದೊಡ್ಡ ನಾಗರು, ಪ್ರಜಾಪತಿಗಳು, ಗುಹ್ಯಕರು ಹಾಗೂ ಇತರ ಜನರು ಮಹಾನ್ ಕಷ್ಟಕ್ಕೆ ಒಳಗಾದರು. ಆದರೆ ಇದರ ಕಾರಣ ಯಾರಿಗೂ ಅರಿವಾಗಲಿಲ್ಲ. ಆಗ ಇಂದ್ರಾದಿ ದೇವತೆಗಳೆಲ್ಲರೂ ಸೇರಿ ಗುರು ಬೃಹಸ್ಪತ್ಯಾಚಾರ್ಯರ ಸಲಹೆಯಂತೆ ಅತೀವ ವಿಹ್ವಲತೆಯಿಂದ ಸುಮೇರು ಪರ್ವತದಲ್ಲಿರುವ ವಿಧಾತನಾದ ನನಗೆ ಶರಣು ಬಂದರು. ಆಗ ಅವರೆಲ್ಲರ ಶರೀರಗಳು ಸುಡುತ್ತಿದ್ದವು. ಅಲ್ಲಿಗೆ ಬಂದು ನನಗೆ ವಂದಿಸಿಕೊಂಡು ವ್ಯಾಕುಲರು ಕಾಂತಿಹೀನರೂ ಆದ ದೇವತೆಗಳು ನನ್ನನ್ನು ಸ್ತುತಿಸಿ ಒಟ್ಟಿಗೆ, ಪ್ರಭುವೇ, ಜಗತ್ತು ಸಂತಪ್ತವಾಗುವುದಕ್ಕೆ ಕಾರಣವೇನಿರಬಹುದು ಎಂದು ನನ್ನಲ್ಲಿ ಕೇಳಿದರು. ಅವರ ಪ್ರಶ್ನೆಯನ್ನು ಕೇಳಿ ಮನಸ್ಸಿನಲ್ಲಿ ಶಿವನನ್ನು ಸ್ಮರಿಸಿ ವಿಚಾರಪೂರ್ವಕ ನಾನು ಎಲ್ಲವನ್ನೂ ಅರಿತುಕೊಂಡೆನು. ಈಗ ವಿಶ್ವದಲ್ಲಿ ಉಂಟಾದ ದಾಹವು ಗಿರಿಜೆಯ ತಪಸ್ಸಿನ ಫಲವಾಗಿದೆ ಎಂದು ತಿಳಿದು ನಾನು ಅವರೆಲ್ಲರೊಂದಿಗೆ ಬೇಗನೆ ಕ್ಷೀರಸಾಗರಕ್ಕೆ ಹೋದೆನು. ಅಲ್ಲಿಗೆ ಹೋಗಲು ಭಗವಾನ್ ವಿಷ್ಣುವಿಗೆ ಎಲ್ಲವನ್ನೂ ತಿಳಿಸುವುದೇ ಉದ್ದೇಶವಾಗಿತ್ತು. ಅಲ್ಲಿ ಭಗವಾನ್ ಶ್ರೀಹರಿಯು ಸುಖಾಸೀನದಲ್ಲಿ ವಿರಾಜಮಾನನಾಗಿರುವುದನ್ನು ನೋಡಿದೆನು. ದೇವತೆಗಳೊಂದಿಗೆ ನಾನು ಕೈಜೋಡಿಸಿ ನಮಸ್ಕಾರಪೂರ್ವಕ ಸ್ತುತಿಸುತ್ತಾ, ಮಹಾವಿಷ್ಣುವೇ, ತಪಸ್ಸಿಗೆ ತೊಡಗಿರುವ ಪಾರ್ವತಿಯ ಉಗ್ರವಾದ ತಪಸ್ಸಿನಿಂದ ಸಂತಪ್ತರಾಗಿ ನಾವೆಲ್ಲರೂ ನಿನಗೆ ಶರಣು ಬಂದಿರುವೆವು. ನಮ್ಮನ್ನು ಕಾಪಾಡು, ಕಾಪಾಡು ಎಂದು ವಿನಂತಿಸಿಕೊಂಡೆವು. ನಮ್ಮೆಲ್ಲರ ಮಾತನ್ನು ಕೇಳಿ ಶೇಷಶಯ್ಯೆಯಲ್ಲಿ ಕುಳಿತಿರುವ ಭಗವಾನ್ ಲಕ್ಷ್ಮೀಪತಿಯು ನಮ್ಮಲ್ಲಿ ಇಂತೆಂದನು: ದೇವತೆಗಳಿರ, ಇಂದು ನಾನು ಪಾರ್ವತಿಯ ತಪಸ್ಸಿನ ಕಾರಣವನ್ನು ತಿಳಿದುಕೊಂಡೆ. ಆದ್ದರಿಂದ ನಿಮ್ಮೊಂದಿಗೆ ಈಗ ಪರಮೇಶ್ವರ ಶಿವನ ಬಳಿಗೆ ಹೋಗುತ್ತೇನೆ. ನಾವೆಲ್ಲರೂ ಸೇರಿ ಅವನು ಗಿರಿಜೆಯನ್ನು ಮದುವೆಯಾಗಿ ತನ್ನಲ್ಲಿಗೆ ಕರೆತರುವಂತೆ ಪ್ರಾರ್ಥಿಸೋಣ. ಅಮರರಿರ, ಈಗ ಸಮಸ್ತ ಜಗತ್ತಿನ ಕಲ್ಯಾಣಕ್ಕಾಗಿ ಭಗವಂತನಲ್ಲಿ ಶಿವೆಯ ಪಾಣಿಗ್ರಹಣಕ್ಕಾಗಿ ಒತ್ತಾಯಿಸಬೇಕಾಗಿದೆ. ದೇವಾಧಿದೇವನಾದ ಪಿನಾಕಧಾರಿ ಭಗವಾನ್ ಶಿವನು ಶಿವೆಗೆ ವರ ಕೊಡಲು ಹೇಗಾದರೂ ಆಕೆಯ ಆಶ್ರಮಕ್ಕೆ ಹೋಗುವಂತೆ ನಾವೆಲ್ಲರೂ ಪ್ರಯತ್ನಿಸಬೇಕಾಗಿದೆ. ಆದ್ದರಿಂದ ಪರಮ ಮಂಗಲಮಯ ಮಹಾಪ್ರಭು ರುದ್ರನು ತಪಸ್ಸು ಮಾಡುವಲ್ಲಿಗೆ ನಾವೆಲ್ಲರೂ ಹೋಗೋಣ. ಭಗವಾನ್ ವಿಷ್ಣುವಿನ ಈ ಮಾತನ್ನು ಕೇಳಿ ಸಮಸ್ತ ದೇವತೆಗಳು ಹಠಮಾರಿಯೂ ಕ್ರೋಧಿಯೂ ಎಲ್ಲವನ್ನೂ ಸುಡಲು ಉದ್ಯುಕ್ತನಾದ ಪ್ರಳಯ ಭಯಂಕರ ರುದ್ರನಿಗೆ ಅತ್ಯಂತ ಭಯಗೊಂಡು ಈ ರೀತಿಯಾಗಿ ನುಡಿಯುತ್ತಾರೆ. ದೇವತೆಗಳು ಹೇಳುವರು, ಭಗವಂತನೇ, ಮಹಾಭಯಂಕರನು ಕಾಲಾಗ್ನಿ ರುದ್ರನಂತೆ ಇರುವವನು, ಭಯಾನಕ ನೇತ್ರಗಳಿಂದ ಕೂಡಿದವನು ಆದ ರೋಷ ತುಂಬಿದ ಮಹಾಪ್ರಭು ರುದ್ರನ ಬಳಿಗೆ ನಾವು ಹೋಗಲಾರೆವು. ಏಕೆಂದರೆ ಮೊದಲು ಅವನು ಕುಪಿತನಾಗಿ ದುರ್ಜಯನಾದ ಕಾಮನನ್ನೇ ಸುಟ್ಟು ಬಿಟ್ಟಿದ್ದನು.
ಹಾಗೆಯೇ ನಮ್ಮನ್ನು ಸುಟ್ಟು ಬಿಡುವನು, ಇದರಲ್ಲಿ ಸಂದೇಹವೇ ಇಲ್ಲ. ಮುನಿಯೇ, ಇಂದ್ರಾದಿ ದೇವತೆಗಳ ಮಾತನ್ನು ಕೇಳಿ ಲಕ್ಷ್ಮೀಪತಿ ಶ್ರೀಹರಿಯು ಅವರೆಲ್ಲರನ್ನೂ ಸಂತೈಸುತ್ತಾ ಹೀಗೆ ನುಡಿದನು. ದೇವತೆಗಳಿರ, ನೀವೆಲ್ಲರೂ ಪ್ರೇಮಾದರಗಳಿಂದ ನನ್ನ ಮಾತನ್ನು ಕೇಳಿರಿ. ಭಗವಾನ್ ಶಿವನು ದೇವತೆಗಳ ಒಡೆಯನು, ಅವರ ಭಯವನ್ನು ನಾಶ ಮಾಡುವವನು ಆಗಿದ್ದಾನೆ. ಅವನು ನಿಮ್ಮನ್ನು ಸುಡಲಾರನು. ನೀವೆಲ್ಲರೂ ಚತುರರಾಗಿದ್ದೀರಿ. ಆದ್ದರಿಂದ ನೀವು ಶಂಭುವನ್ನು ಕಲ್ಯಾಣಕಾರಿ ಎಂದು ತಿಳಿದು ನಮ್ಮೊಂದಿಗೆ ಶ್ರೇಷ್ಠ ಪ್ರಭು ಆ ಮಹಾದೇವನಲ್ಲಿ ಶರಣಾಗಬೇಕು. ಭಗವಾನ್ ಶಿವನು ಪುರಾಣ ಪುರುಷನು, ಸರ್ವೇಶ್ವರನು, ವರಣೀಯನು, ಪರಾತ್ಪರನು, ತಪಸ್ವಿಯು, ಪರಮಾತ್ಮ ಸ್ವರೂಪನೂ ಆಗಿರುವನು. ಆದ್ದರಿಂದ ನಾವು ಅವನಲ್ಲಿ ಅವಶ್ಯವಾಗಿ ಶರಣಾಗಬೇಕು. ಪ್ರಭಾವಶಾಲಿ ವಿಷ್ಣುವು ಹೀಗೆ ಹೇಳಿದಾಗ ದೇವತೆಗಳೆಲ್ಲರೂ ಅವನೊಂದಿಗೆ ಪಿನಾಕಪಾಣಿ ಶಿವನನ್ನು ದರ್ಶಿಸಲು ಹೊರಟರು. ದಾರಿಯಲ್ಲಿ ಪಾರ್ವತಿಯ ಆಶ್ರಮವು ಮೊದಲು ಸಿಗುತ್ತಿತ್ತು. ಆದ್ದರಿಂದ ಆ ಗಿರಿರಾಜನಂದಿನಿಯ ತಪಸ್ಸನ್ನು ನೋಡಲು ವಿಷ್ಣುವೇ ಮೊದಲಾದ ದೇವತೆಗಳು ಕುತೂಹಲದಿಂದ ಆಕೆಯ ಆಶ್ರಮಕ್ಕೆ ಹೋದರು. ಪಾರ್ವತಿಯ ಶ್ರೇಷ್ಠ ತಪಸ್ಸನ್ನು ನೋಡಿ ದೇವತೆಗಳೆಲ್ಲರೂ ಅವಳ ಉತ್ತಮ ತೇಜದಿಂದ ವ್ಯಾಪ್ತರಾದರು. ಅವರು ತಪಸ್ಸಿನಲ್ಲಿ ತೊಡಗಿರುವ ಆ ತೇಜೋಮಯ ಜಗದಂಬಿಕೆಗೆ ನಮಸ್ಕರಿಸಿ ಸಾಕ್ಷಾತ್ ಸಿದ್ಧಿಸ್ವರೂಪ ಶಿವಾದೇವಿಯ ತಪಸ್ಸನ್ನು ಭಾರಿ ಭಾರಿ ಪ್ರಶಂಸಿಸುತ್ತಾ ದೇವತೆಗಳೆಲ್ಲರೂ ಭಗವಾನ್ ವೃಷಭಧ್ವಜನು ಇರುವಲ್ಲಿಗೆ ಹೋದರು. ಮುನಿಯೇ, ಅಲ್ಲಿಗೆ ಹೋಗಿ ದೇವತೆಗಳೆಲ್ಲರೂ ಮೊದಲು ನಿನ್ನನ್ನು ಶಿವನ ಬಳಿಗೆ ಕಳಿಸಿ ತಾವು ಮದನ ದಹನಕಾರಿ ಭಗವಾನ್ ಹರನಿಂದ ದೂರವೇ ನಿಂತುಕೊಂಡರು. ಅಂದರೆ ನಾರದರನ್ನು ಶಿವನ ಬಳಿಗೆ ಕಳಿಸುತ್ತಾರೆ. ಭಗವಾನ್ ಶಿವನು ಕುಪಿತನಾಗಿರುವನು, ಪ್ರಸನ್ನನಾಗಿರುವನು ಎಂಬುದನ್ನು ಅಲ್ಲಿಂದಲೇ ನೋಡುತ್ತಾ ನಿಂತರು. ನಾರದನೇ, ನೀನಾದರೂ ಸದಾ ನಿರ್ಭಯನಾಗಿರುವವನು ಹಾಗೂ ವಿಶೇಷವಾಗಿ ಶಿವನ ಭಕ್ತನೂ ಆಗಿರುವೆ. ಆದ್ದರಿಂದ ನೀನು ಭಗವಾನ್ ಶಿವನ ಬಳಿಗೆ ಹೋಗಿ ಅವನು ಸರ್ವಥಾ ಪ್ರಸನ್ನನಾಗಿರುವುದನ್ನು ನೋಡಿದೆ. ಮತ್ತೆ ಅಲ್ಲಿಂದ ಮರಳಿ ಬಂದು ವಿಷ್ಣುವೇ ಮೊದಲಾದ ದೇವತೆಗಳನ್ನು ಭಗವಾನ್ ಶಿವನ ಬಳಿಗೆ ಕರೆದುಕೊಂಡು ಹೋದೆ. ಅಲ್ಲಿಗೆ ಹೋಗಿ ವಿಷ್ಣುವೇ ಮೊದಲಾದ ದೇವತೆಗಳೆಲ್ಲರೂ ಭಕ್ತವತ್ಸಲ ಭಗವಾನ್ ಶಿವನು ಆನಂದದಿಂದ ಪ್ರಸನ್ನ ಮುದ್ರೆಯಲ್ಲಿ ಕುಳಿತಿರುವುದನ್ನು ನೋಡಿದರು. ತನ್ನ ಗಣಗಳಿಂದ ಸುತ್ತುವರಿದ ಶಂಭುವು ತಪಸ್ವಿಯ ರೂಪವನ್ನು ಧರಿಸಿ ಯೋಗಪಟ್ಟದಲ್ಲಿ ಆಸೀನನಾಗಿದ್ದನು. ಆ ಪರಮೇಶ್ವರ ರೂಪಿ ಶಂಕರನನ್ನು ದರ್ಶಿಸಿ ನನ್ನೊಂದಿಗೆ ಶ್ರೀ ವಿಷ್ಣುವು ಹಾಗೂ ಇತರ ದೇವತೆಗಳು, ಸಿದ್ಧರು, ಮುನೀಶ್ವರರು ಅವನಿಗೆ ನಮಸ್ಕರಿಸಿ ವೇದೋಪನಿಷತ್ತುಗಳ ಮಂತ್ರಗಳಿಂದ ಅವನನ್ನು ಸ್ತೋತ್ರ ಮಾಡತೊಡಗಿದರು. ಈ ರೀತಿಯಾಗಿ ಪಾರ್ವತಿಯ ಘನಘೋರವಾದ ತಪಸ್ಸಿನಿಂದ ಮೂರು ಲೋಕಗಳು ಸುಡುತ್ತಿರುವಾಗ ಅದನ್ನು ಶಮನ ಮಾಡಲು ಎಲ್ಲ ದೇವಾನುದೇವತೆಗಳು ಬ್ರಹ್ಮ, ವಿಷ್ಣು ಇವರನ್ನು ಮುಂದಿಟ್ಟುಕೊಂಡು ಸದಾಶಿವನ ಬಳಿಗೆ, ರುದ್ರನ ಬಳಿಗೆ ಬಂದಿದ್ದಾರೆ. ನಾರದನು ಆತನ ಬಳಿ ಸಾರಿ ಆತನು ಪ್ರಸನ್ನ ಮುದ್ರೆಯಿಂದ ಇರುವುದನ್ನು ಸೂಚಿಸಿದ ಮೇಲೆ ಎಲ್ಲರೂ ಶಿವನ ಬಳಿ ಸಾರಿ ಆತನನ್ನು ಸ್ತುತಿಸಿ ಗಿರಿಜೆಯನ್ನು ವಿವಾಹವಾಗುವಂತೆ ಪ್ರಾರ್ಥಿಸಿಕೊಳ್ಳುವ ಸಲುವಾಗಿ ಬಂದಿರುವರು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.